ಸಿನಿಮಾ ಹೇಗಿದೆ ಬ್ರೋ? ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಸೈಕ್ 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 dilmaar ಒಂದೊಂದು ಫೈಟ್ ಸೀನು ಒಡೆಯ ಏಟು ಹೊಸಬ್ರು ಹೀರೋ ಹೊಸಬ್ರು ಅಂತ ಎಲ್ಲ ಅನ್ಸಲ್ಲ ಗುರು. ಫಸ್ಟ್ ಅಲ್ಲಿ ಆಕ್ಷನ್, ಲಾಸ್ಟ್ ಅಲ್ಲಿ ಲವ್ ಸೀನು, ಎಲ್ಲ ಬ್ಲಾಕ್ ಬಾಸ್ಟರ್. ಜೈ dilmaar, dilmaar hundred days ಪಕ್ಕ. dilmaar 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 ಗುರು, ಸೈಕ್ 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 ಮೂವಿ ಗುರು. ಈ ಪಿಕ್ಚರ್ ಹಂಡ್ರೆಡ್ ಡೇಸ್ ಪಕ್ಕ. ದಿಲ್ಮಾರ್ಗೆ ಜೈ, ದಿಲ್ಮಾರ್ಗೆ ಜೈ, ದಿಲ್ಮಾರ್ಗೆ ಜೈ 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 ಜೈ.
ಯಾ ಅರ್ಜುನ್ ರೆಡ್ಡಿ ಮೂವಿ ಕೂಡ ಇಲ್ಲ. ಈ ಮೂವಿ ಒಂದ್ಸರಿ ನೋಡಿ, ಕಣ್ಣಲ್ಲಿ ನೀರೇ ಬರುತ್ತೆ. ಯಾರ್ಯಾರು ಲವ್ ಫೇಲಿಯರ್ ಆಗಿದೆ ಒಂದ್ಸರಿ ಮೂವಿ ನೋಡಿ, ಚಿಂದಿ ಮೂವಿ. ರಾಮ್ ಗೌಡ್ರಿಗೆ, ರಾಮ್ ಗೌಡ್ರಿಗೆ, ರಾಮ್ ಗೌಡ್ರಿಗೆ. ಯಾವ ಅರ್ಜುನ್ ರೆಡ್ಡಿನೂ ಇಲ್ಲ ಈ ಮೂವಿ ಮುಂದೆ.
ಸೂಪರ್ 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 ಚೆನ್ನಾಗಿದೆ, ಸೂಪರ್ ಆಗಿದೆ.
Super super super
super movie, super movie,
super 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 super. ಎಲ್ಲ ಫುಲ್ ಸರ್.
ಪಿಕ್ಚರ್ ಇಷ್ಟ ಆಯ್ತು,
ತುಂಬ ಚೆನ್ನಾಗಿದೆ. ಮತ್ತು ಚಂದ್ರಮೌಳಿ ಡೈರೆಕ್ಷನ್ನು ಮತ್ತು ಡೈಲಾಗ್ ಡೆಲಿವರಿ ಏನಿದೆಯಲ್ಲ ತುಂಬ ಅದ್ಭುತವಾಗಿ ಬಂದಿದೆ ಸರ್. ಲವ್ ಸ್ಟೋರಿ ಸರ್, ಒಂದು ಹೃದಯದ ಮಾತು ಸರ್ ಇದು. ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಸರ್, ಒಂದು ಹುಡುಗಿ ಹೃದಯನ ಇನ್ನೊಂದು ಹುಡುಗಿ ಇದು ಮಾಡಿದಾಗ ಸರ್, ಆಪ್ರೇಷನ್ ಮಾಡಿದಾಗ ಸರ್, ಆ ಫೀಲ್ ಹೆಂಗಿರುತ್ತೆ ಅನ್ನೋದು ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಸರ್. ತುಂಬ ಅದ್ಭುತ ಸರ್ ಸಿನಿಮಾ ಮಾತ್ರ, ತುಂಬ ಅದ್ಭುತವಾಗಿದೆ ಸರ್.
ಸೂಪರ್ ಆಗಿದೆ ಸರ್. ಉಪ ಉಪೇಂದ್ರ ಪಿಕ್ಚರ್ ಇದ್ದಂಗೆ ನೋಡ್ದಂಗೆ ಆಯಿತು. ಲವ್ ಲವ್ ತುಂಬ ಇಷ್ಟ ಆಯಿತು.
ಸಿನಿಮಾ ಬೆಂಕಿ ಸರ್, ಡೈಲಾಗ್ ಬೆಂಕಿ ಸರ್. ಅವನು ಅವನು ಏನು ಸಿನಿಮಾ ಮಾಡ್ಯಾರ ಸರ್ ಇದು, ತುಂಬ ಫ್ರೆಶ್ ಇದೆ. ಒಂದು ಸಿನಿಮಾಗೆ ಇನ್ನೊಂದು ಸಿನಿಮಾ ಕಂಪೇರ್ ಮಾಡೋಕ್ಕೆ ಆಗಲ್ಲ, ಅಂಥ ಒಳ್ಳೆ ಸಿನಿಮಾ. ನಿಜವಾಗ್ಲೂ ತುಂಬ ಗ್ರೇಟ್ ಆಯ್ತು ಸರ್. ಮೂರು ವರ್ಷ ಆಗಿತ್ತು ನಾನು ಸಿನಿಮಾ ನೋಡಿ, ಮೂರು ಅವರ್ ಇವತ್ತೇ ಕುತ್ಕೊಂಡಿದ್ದು. ತುಂಬ ಚೆನ್ನಾಗಿದೆ ಸರ್ ಸಿನಿಮಾ. ಸ್ವಲ್ಪ ಪಬ್ಲಿಸಿಟಿ ಮಾಡಿ ಸರ್, ಒಳ್ಳೆ ಸಿನಿಮಾ ಗೆಲ್ಲಿ.
ಡೈಲಾಗ್ಸ್ ಸೂಪರ್, ಅಲ್ಟಿಮೇಟಾಗಿ ಮಾಡಿದ್ದಾರೆ ಅವರು. ಡೈಲಾಗ್ಸ್ ಮಾತ್ರ ಅಲ್ಟಿಮೇಟ್.
ಮೂವಿ ಮಾತ್ರ ಸೂಪರ್ ಆಗಿದೆ. ರಾಮ್ ಸರ್ ಆ್ಯಕ್ಟಿಂಗ್ ಅಂತೂ ಸೂಪರು. ಒಂದು ಸೈಕೋ ಲವ್ ಸ್ಟೋರಿ ನೋಡ್ದಂಗೆ ಆಯಿತು. ಸೂಪರ್ ಮೂವಿ, ಎಲ್ಲರೂ ಬಂದು ನೋಡಿ. dilmaar
ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು. dilmaar ಅನ್ನೋದು ಫಿಲಮ್ಗೆ ಒಂದು ಸೈಕೋ ಥರ ಮಾಡಿದ್ದಾರೆ, ಒಂದು ಲವ್ ಸ್ಟೋರಿ ಚೆನ್ನಾಗಿದೆ, ತುಂಬ ಮೂವಿ ಚೆನ್ನಾಗಿದೆ sir, super.
Psycho love story, ಲವಲ್ಲೇ best love movie ಅಂತ ಅನ್ಕೊಂತೀನಿ ನಾನು. ಅಂಬಾರಿ ಫಿಲಮ್ ಗ್ಯಾಪ್ ಬಂತಿದ್ದು.
ಹೀರೋ ಹೆಸರು ಶುಕ್ಲಾ. ಮೂವಿ ನೋಡಿ ಅದೇ ತಿಕ್ಲಾಣ, ಬೆಂಕಿ ಮೂವಿ.
ಒಳ್ಳೆ ಮೂವಿ, ನೋಡೋಕೆ ಚೆನ್ನಾಗೈತೆ, ಒಳ್ಳೆ ಸೂಪರ್ ಮೂವಿ.
ಚೆನ್ನಾಗಿದೆ, ಚೆನ್ನಾಗಿದೆ, ಸಖತ್ತಾಗಿದೆ, ಸಖತ್ತಾಗಿದೆ.
ಸರ್ ಸಿನಿಮಾ ಹೇಗಿದೆ?
ಏ ಸೂಪರ್ ಸೂಪರ್ ಆಗಿದೆ. ಇಷ್ಟ ಆಯ್ತು ಬಿಡಿ, ಎಲ್ಲ ಎಲ್ಲ ಇಷ್ಟ ಆಯ್ತು. ಏ ಹೊಸಬ್ರು ಸೂಪರ್ ಆ್ಯಕ್ಟಿಂಗ್ ಸಖತ್ತಾಗಿದೆ.
ಯಾಕೆ ಹೇಳಿ, ಇದು ನಮ್ಮ ಜೀವನದ ಬಗ್ಗೆ ಮಾಡ್ತಾ ಇರೋದು. ಒಂದು ಹುಡುಗಿ ಕೊಟ್ಟರು ಪರವಾಗಿಲ್ಲ, ಬಟ್ ಜೀವನ ಇದೆಯಲ್ಲ ಅದನ್ನು ನಾವು ನೆನೆಸ್ಕೋಬೇಕು. ನಾವು ಇವಾಗ ಹೋದ್ರು ಅಷ್ಟೇ, ನಾವು ಅಲ್ಲೇ ಫುಟ್ಪಾತಲ್ಲಿ ಮಾಡೋದು. ಒಂಥರ ಸೈಕೋ ನನ್ನ ಮಕ್ಕಳು ನಾವು. ನಾವು ಏನು ಮಾಡ್ತೀವಿ ನಮಗೆ ಗೊತ್ತಿಲ್ಲ. ನೋಡಿ ನಮ್ಮ ಬಾಸ್ ಬರ್ತಾರೆ ಅವ್ರು.
ಸೂಪರ್ ಅಣ್ಣ, ಸೂಪರ್.
ಸರ್, ಸಿನಿಮಾದಲ್ಲಿ ಒಂದು ಲವ್ ಸ್ಟೋರಿ ಇದೆ. ಒಂದು ಮನುಷ್ಯ ಒಂದು ಪ್ರೀತಿ ಮಾಡಿದ್ರೆ ಯಾವ ರೀತಿ ಪ್ರೀತಿಗೆ ಒಂದು ಬೆಲೆ ಕೊಡಬೇಕು ಅನ್ನೋದನ್ನು ತುಂಬ ಅರ್ಥ ಮಾಡಿ ಅಂತ ನೋಡೋಂಥ ಸಿನಿಮಾ. ಪ್ರೀತಿಗೋಸ್ಕರ ಬೆಲೆ ಇದೆ. ಆ ಸಿನಿಮಾ ನೋಡಿ ಚೆನ್ನಾಗಿದೆ. ಅದೇ ನಮಗೆ ಒಂದು ಮಾಡಿರೋ ಒಂದು ಆ್ಯಕ್ಷನು, ಒಂದು ಕತೆ ತುಂಬ ಇಷ್ಟ ಆಯಿತು.
ಚೆನ್ನಾಗಿದೆ. ಕನ್ನಡ ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ಸೈಕೋ ಶುಕ್ಲ ಸಿಕ್ಕರು, ಒಬ್ಬ ಒಳ್ಳೆ ಹೀರೋ, ಚೆನ್ನಾಗಿ ಬಂದಿದೆ. ಫೈಟಿಂಗ್ ಆಗಲಿ, ಸಾಂಗ್ಸ್ ಆಗಲಿ, ಅವ್ರ ಒಳ್ಳೆ ಆ್ಯಕ್ಟಿಂಗ್ ಚೆನ್ನಾಗಿದೆ. ಫಾರ್ the first time ಅವ್ರು ಮಾಡಿದ್ರು ಪರದೆ ಮೇಲೆ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮೂಡಿ ಬರ್ತಾಯಿದೆ, ಚೆನ್ನಾಗಿ ಓಡಲಿ ಅಂತ ಹೇಳ್ತಿದ್ದೀನಿ. Thank you.
ಚೆನ್ನಾಗಿದೆ.